Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಪಾರ್ಟ್ 14 ಯಾವ ರೀತಿ ಕ್ರೋಶ ಕುಚ್ಚು ಕಲಿಯುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಬೆರಳಿಗೆ ದಾರ ಸುತ್ಕೊಳ್ಳೋದು, ಚೈನ್ ಹಾಕುವುದು, ಆರ್ಚ್ ಹಾಕುವುದು ಎಲ್ಲ ನಾನು ಪಾರ್ಟ್ 1 ಇಂದ ಹೇಳ್ಕೊಟ್ಟಿದ್ದೀನಿ. ಮೇ ಬಿ ಈ ರೀತಿ ಆರ್ಚ್ ಹಾಕೋದು ಪಾರ್ಟ್ 8 ಹೋಗಿ ನೀವು ಚೆಕ್ ಮಾಡಿದ್ರೆ ಯಾವ ರೀತಿ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಯಾಕಂದರೆ ನಾನು ಆರ್ಚ್ ತೋರಿಸ್ತಾ ಇಲ್ಲ, ಆಲ್ರೆಡಿ ಆರ್ಚ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ. ಸೊ ಅದರಿಂದಾಗಿ ದಾರನೂ ಅಷ್ಟೇ ಯಾವ ರೀತಿ ಸುತ್ಕೊಳ್ಳೋದು, ಯಾವ ರೀತಿಯಾಗಿ ಚೈನ್ ಹಾಕೋದು ಅಂತ ಅಂದ್ಬಿಟ್ಟು ಎಲ್ಲನೂ ತೋರಿಸಿದ್ದೀನಿ. ಜಸ್ಟ್ ಇವಾಗ ನಾವು ಔಟ್ಲೈನ್ ಯಾವ ರೀತಿ ಬೀಡ್ಸ್ ಹಾಕುವುದು ಅಂತ ಅಂದ್ಬಿಟ್ಟು ಮಾತ್ರ ನಾನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನಾರ್ಮಲ್ 4 ಚೈನ್ ಹಾಕ್ಕೊಂಡು ಲಾಕ್ ಮಾಡಿದೆ. ಇವಾಗ ಔಟ್ಲೈನ್ ಚೈನನ್ನು ಹಾಕೊಳ್ಳೋದು ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡ್ಕೊಳ್ಳಿ. ನೋಡಿ, ನಿಮಗೆ ಆರ್ಚ್ ಮೇಲೆ ಚೈನ್ ರೀತಿ ಔಟ್ಲೈನ್ ಬಂದಿರುತ್ತೆ. ಅದೇ ಔಟ್ಲೈನ್ಗೆ ನಾವು ಇವಾಗ ಗ್ರೀನ್ ಕಲರ್ ದಾರದಲ್ಲಿ ಔಟ್ಲೈನ್ ಚೈನನ್ನು ಹಾಕ್ಕೊತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ರೀತಿಯಾಗಿ ಗ್ಯಾಪ್ ಕಾಣಿಸುತ್ತೆ ನಿಮಗೆ ಆಲ್ರೆಡಿ. ನೋಡಿ, ಈ ರೀತಿಯಾಗಿ ಗ್ಯಾಪ್ ಕಾಣಿಸ್ತಾ ಇರುತ್ತೆ. ಆ ಗ್ಯಾಪಲ್ಲಿ ನಾವು ಇದೆಲ್ಲ ಮೇಲೆ ಬಂದ್ಬಿಟ್ಟು ಚೈನ್ ರೀತಿ ಇರುತ್ತೆ ನೋಡ್ಕೊಳ್ಳಿ. ಆ ಚೈನ್ಗೆ ನಾವಿವಾಗ ನೋಡಿ ಈ ರೀತಿ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ಗೆ ನಾವು ಔಟ್ಲೈನ್ ಬೀಡ್ಸನ್ನು ಹಾಕೋಬೇಕಾಗುತ್ತದೆ. ಔಟ್ಲೈನ್ ಚೈನನ್ನು ಹಾಕೊಂಡ್ಬಿಟ್ಟು 3-3 ಬೀಡ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ ನಾನು ಅಷ್ಟೇ. ಇವಾಗ ನಾನು 6 ಔಟ್ಲೈನನ್ನು ಹಾಕ್ಕೊತೀನಿ. 6 ಔಟ್ಲೈನ್ ಚೈನ್ ಹಾಕೊಂಡ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಬೀಡ್ಸ್ ಹಾಕುವುದು ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ನಾನು ಔಟ್ಲೈನ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾನು ಫುಲ್ ಆರ್ಚು ಚೈನು ಎಲ್ಲ ಹಾಕಿ ವೀಡಿಯೋ ಮಾಡ್ಬೋದು, ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಅದರಿಂದಾಗಿ ನಾನು ಬರೀ ಔಟ್ಲೈನ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಆರ್ಚ್ ಹಾಕೊಂಡಿದ್ವಲ್ಲ ಅದಕ್ಕೇನೆ. ಇವಾಗ 6 ಔಟ್ಲೈನ್ ಚೈನ್ಗಳನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸೂಜಿಗೆ 3 ಬೀಡ್ಸನ್ನು ತಗೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ನಾನು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ದಾರಕ್ಕೆ. ಇವಾಗ ನೀವು ದಾರ ಏನು ಸೂಜಿಗೆ ಸುತ್ಕೋಬೇಡಿ, ಬೀಡ್ಸ್ ಹಾಕ್ಬಿಟ್ಟು ಜಸ್ಟ್ ಲಾಕ್ ಮಾಡ್ಕೊತ ಹೋಗಿ ಅಷ್ಟೇ. ಔಟ್ಲೈನ್ ಯಾವ ರೀತಿ ಹಾಕ್ತೀವಲ್ಲ, ಚೈನ್ ಯಾವ ರೀತಿ ಹಾಕ್ತೀವಿ ಅದೇ ರೀತಿ ಬರುತ್ತೆ ಇದು. ನೋಡಿ, ಈ ರೀತಿ ಬೀಡ್ಸ್ ಹಾಕ್ಕೊತ ನೀವು ಔಟ್ಲೈನ್ ಚೈನನ್ನು ಹಾಕೋಬೇಕಾಗುತ್ತದೆ. ನಾನಿಲ್ಲಿ 3-3 ಬೀಡ್ಸ್ ಅಷ್ಟೇ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಹಾಕೋದನ್ನು ತೋರಿಸ್ತೀನಿ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು ನಾವು. ಒಂದೇ ಸತಿ ಫುಲ್ ಬೀಡ್ಸ್ ಹಾಕೋದು ತೋರಿಸ್ಬಿಟ್ರೆ ನಿಮಗೆ ಕಲಿಯೋರಿಗೆ ಕಷ್ಟ ಆಗಿಬಿಡುತ್ತೆ. ಇವಾಗ 3 ಬೀಡ್ಸ್ಗಳನ್ನು ಹಾಕ್ಬಿಟ್ಟು ತಿರ್ಗಾ ನೋಡಿ ನಾನು 6 ಔಟ್ಲೈನ್ ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ 6 ಔಟ್ಲೈನ್ ಚೈನ್ಸನ್ನು ಹಾಕ್ತಾ ಇದ್ದೀನಿ. ಆ ಕಡೆಗೆ 6 ಔಟ್ಲೈನ್ ಚೈನ್ ಹಾಕ್ಬಿಟ್ಟು 3 ಬೀಡ್ಸ್ ಹಾಕ್ಕೊಂಡೆ. ತಿರ್ಗಾ ಕೂಡ ಈ ಕಡೆಗೆ ನಾನು 6 ಔಟ್ಲೈನ್ ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಆರ್ಚಿಗೆ ಎಲ್ಲಿಗೆ ಲಾಕ್ ಮಾಡಿರ್ತೀವೋ ಅಲ್ಲಿಗೆ ಲಾಕ್ ಮಾಡಬೇಕು. ಅಲ್ಲಿಗೆ ಲಾಕ್ ಮಾಡಿಬಿಟ್ಟು ತಿರ್ಗಾ ನಾನಿಲ್ಲಿ ಕುಚ್ಚು ಕಟ್ಟೋ ಜಾಗದಲ್ಲಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, 4 ಚೈನ್ ಹಾಕ್ಬಿಟ್ಟು ಇದನ್ನು ಕೂಡ ಅಷ್ಟೇ ನಾವು ಕುಚ್ಚಿಗಂತ ಗ್ಯಾಪ್ ಇಟ್ಟಿದ್ವಲ್ಲ ಅಲ್ಲೇ ಲಾಕ್ ಮಾಡಿದೆ. ಲಾಕ್ ಮಾಡಿಬಿಟ್ಟು ತಿರ್ಗಾ ಇವಾಗ ನಾನು ಔಟ್ಲೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕೌಂಟ್ ಮಾಡ್ಕೊಳ್ಬೇಕಿದ್ರೆ 6 ಔಟ್ಲೈನ್ ಚೈನ್ಗಳನ್ನು ಹಾಕೋಬೇಕಾಗುತ್ತದೆ. ಇದು 3ನೇ ಔಟ್ಲೈನ್ ಚೈನು, 4ನೇ ಔಟ್ಲೈನ್ ಚೈನು, ಇವಾಗ 5ನೇ ಔಟ್ಲೈನ್ ಚೈನನ್ನು ಕೂಡ ಹಾಕ್ತಾ ಇದ್ದೀನಿ. 5ರಿಂದ 6 ಹಾಕೊಂಡ್ರೆ ಸಾಕಾಗುತ್ತೆ. ನಾನು 5 ಹಾಕಿದೆ, ಅಷ್ಟೇ ಹಿಡ್ದಿದ್ದು. ಸೊ ಅದರಿಂದಾಗಿ ನೀವು 5ರಿಂದ 6 ಔಟ್ಲೈನ್ ಚೈನ್ಗಳನ್ನು ಹಾಕೋಬೇಕು. ಮಿನಿಮಮ್ 6 ಹಾಕೋಬೇಕು. ನೋಡಿ, ಇವಾಗ ಒಂದು ಬೀಡ್ಸ್ ಹಾಕಿದೆ, ಔಟ್ಲೈನ್ ಚೈನ್ನ ಹಾಕ್ಕೊಂಡೆ. ತಿರ್ಗಾ ಒಂದು ಬೀಡ್ಸ್ ಹಾಕಿದೆ. ಡೈರೆಕ್ಟಾಗಿ ನೋಡ್ತಾ ಇರ್ಬೋದು ಇಲ್ಲಿ ನೀವು, ನಾನು ಡೈರೆಕ್ಟಾಗಿ ಲಾಕ್ ಮಾಡ್ತಾ ಇದ್ದೀನಿ ಬೀಡ್ಸ್ ಹಾಕಿದ ಮೇಲೆ. ನೋಡಿ, ಬೀಡ್ಸ್ ಹಾಕ್ಕೊಂಡೆ, ಜಸ್ಟ್ ಲಾಕ್ ಮಾಡಿಕೊಂಡೆ ಅಷ್ಟೇ. ಇವಾಗ ನಾನು ತಿರ್ಗಾ ಔಟ್ಲೈನ್ ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾವು ಮಿಕ್ಕಿರ್ತಕ್ಕಂತಹ ಈ ಕಡೆ ಆರ್ಚ್ಗೂ ಕೂಡ ಔಟ್ಲೈನ್ ಚೈನನ್ನು ಹಾಕೋಬೇಕಾಗುತ್ತದೆ. ನಿಮ್ಗೆ ಅರ್ಥ ಆಗಿದೆ ಅನ್ಕೊತೀನಿ, ಕ್ಲಿಯರಾಗಿ ಹೇಳಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನೋಡ್ತಾ ಇರ್ಬೋದು ಇವಾಗ ನೀವು ಆಲ್ಮೋಸ್ಟ್ ನಾನು ಔಟ್ಲೈನ್ ಚೈನ್ ಹಾಕಿದ್ದು ಕೂಡ ಮುಗೀತು. ಇವಾಗ ಲಾಕ್ ಮಾಡ್ಕೊತಾ ಇದ್ದೀನಿ. ನಾವು ಆರ್ಚ್ಗೆ ಎಲ್ಲಿಗೆ ಲಾಕ್ ಮಾಡಿರ್ತೀವೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನಂತರ ಇಲ್ಲಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 4 ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ ನೋಡಿ. ಲಾಕ್ ಮಾಡಿಬಿಟ್ಟು ಯಾವ ರೀತಿ ಇದನ್ನು ನೀಟಾಗಿ ಎಂಡಿಂಗು ಮತ್ತು ಸ್ಟಾರ್ಟಿಂಗಲ್ಲಿ ಹಾಕೊಳ್ಳೋದು ಗೊತ್ತು. ಎಂಡಿಂಗಲ್ಲಿ ನೋಡಿ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಸೂಜಿನ ಆಚೆಗೆ ತೆಗೆದ್ಬಿಟ್ಟು 3 3 6 ಲೇಯರ್ ತೊಗೊಂಡಿರ್ತೀವಲ್ಲ, 3 3 ಲೇಯರ್ ಸಪ್ರೇಟ್ ಮಾಡಿಬಿಟ್ಟು ಈ ರೀತಿಯಾಗಿ ಒಂದು 3ರಿಂದ 4 ಗಂಟುಗಳನ್ನು ಹಾಕ್ಕೊಳ್ಳಿ. ಆವಾಗ ಟೈಟಾಗಿರುತ್ತೆ. ಆಮೇಲೆ ಇದ್ರ ಮೇಲೆ ನಮಗೆ ಕುಚ್ಚು ಬಂದ್ಬಿಡುತ್ತೆ. ಸೊ ಅದರಿಂದಾಗಿ ಇದು ಚೆನ್ನಾಗಿ ಕಾಣಿಸುತ್ತೆ, ನಮಗೆ ಲಾಕ್ ಹಾಕಿರೋ ಥರನೇ ಕಾಣಿಸಲ್ಲ. ನೋಡ್ತಾ ಇರ್ಬೋದು ಫಿನಿಶಿಂಗ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದ್ಬಿಟ್ಟು. ಇನ್ನು ಇದ್ರಿಗೆ ಗ್ರೀನ್ ಕಲರ್ ದಾರದಲ್ಲಿ ಕುಚ್ಚು ಅಂತ ಕಂಡುಬಿಟ್ರೆ ಸೂಪರಾಗಿರುತ್ತೆ. ಇಷ್ಟೇ ಈ ಔಟ್ಲೈನ್ ಚೈನ್ ಹಾಕುವುದು. ಇಲ್ಲಿ ನೋಡಿ ನಾನು ಬೆರಳಿಟ್ಟಿದ್ದೀನಲ್ಲ, ಅಲ್ಲಿ ಬಂದುಬಿಟ್ಟು ಕುಚ್ಚು ಬರುತ್ತೆ ನಿಮ್ಗೆ ಆ ಕಡೆಗೆ ಈ ಕಡೆಗೆ.